ಈ ಒಂದು ಸಮಸ್ಯೆಗೆ ಮಾತ್ರ ಪರಿಹಾರವೇ ಇಲ್ಲ ಅಂತ ಎಲ್ಲರೂ ಕೊರಗದ ದಿನವೇ ಇಲ್ಲ. ನಾವು ಎಲ್ಲರೂ ತುಂಬಾ ಕಷ್ಟಪಟ್ಟು ಹಲವಾರು ಅವಮಾನಗಳನ್ನ ಸಹಿಸಿ ಯಾವುದೋ ಒಂದು ಸ್ಥಿತಿಗೆ ಬಂದಿರ್ತೀವಿ. ಈ ಒಂದು ದೊಡ್ಡ ವಿಷಯ ಬಂದಾಗ ಮುಗಿದೇ ಹೋಯ್ತು, ಮತ್ತೆ ಅದೇ ಕಷ್ಟದ ಪರಿಸ್ಥಿತಿಗೆ ಹೋಗ್ಬಿಡ್ತೀವಿ. ಅದ್ಯಾವುದು ಅಂತ ದೊಡ್ಡ ವಿಷಯ ಅಂತ ನಾನು ನಿಮ್ಗೆ ಹೇಳಿ ತಿಳಿಸ್ಬೇಕು ಅನ್ನೋ ಅವಶ್ಯಕತೆನೇ ಇಲ್ಲ. ನಿಮ್ಮೆಲ್ರಿಗೂ ಅದು ಗೊತ್ತಿರೋ ವಿಷಯನೇ. ನಮ್ಮನ್ನ ಹುರ್ಕೊಂಡು ತಿನ್ನೋ ಅಂತಹ ಕಣ್ಣು ದೃಷ್ಟಿ ದೋಷ. ಈ ಕಣ್ಣು ದೃಷ್ಟಿ ದೋಷವನ್ನ ಹೇಗ್ ಹೋಗ್ಸೋದು? ಕಣ್ಣು ದೃಷ್ಟಿ ಅಂದ್ರೆ ಏನು? ಹುಟ್ಟಿದ ಮಗುವಿಂದ ಹಿಡಿದು ಮುದುಕರುವರೆಗೂ ಎದುರಿಸ್ತಾರೆ. ಅದೇನು ಅಂದ್ರೆ ಬೇರೆಯವರು ನಮ್ಮನ್ನ ನೋಡಿ ಹೊಟ್ಟೆ ಉರಿ ಪಡುವ ಕೆಟ್ಟ ಶಕ್ತಿ. ಇದಕ್ಕೆ ಯಾವುದೇ ರೀತಿಯ ಪರಿಹಾರ ಇಲ್ಲ. ದೃಷ್ಟಿ ಬಿದ್ರೆ ಸಾಕು, ಎಲ್ಲ ನಾಶ ಆಗ್ಬಿಡುತ್ತೆ. ಚೆನ್ನಾಗಿದ್ದ ಮನೆ ಎರಡಾಗತ್ತೆ, ವ್ಯಾಪಾರ ಮಲಗ್ಬಿಡುತ್ತೆ, ಹೋದ ಕಾರ್ಯ ನಿಂತು ಹೋಗುತ್ತೆ. ಈ ರೀತಿಯಾದ ಕೆಟ್ಟ ದೃಷ್ಟಿಯಿಂದ ನಿಮ್ಮನ್ನ ಕಾಪಾಡುವುದೇ ಈ ಕೀರ್ತಿಮುಖ ಸರ್ವದೃಷ್ಟಿ ಕವಚ.
ಇವ್ರು ನನ್ನ ಹಸ್ಬೆಂಡ್. ಡಿಜಿಟಲ್ ಮಾರ್ಕೆಟ್ ಫೀಲ್ಡಲ್ಲಿ ಚಿಕ್ಕದಾಗಿ ಒಂದು ಕಂಪನಿನ ರನ್ ಮಾಡ್ತಿದ್ರು. ಮೊದ್ಲು ನಾಲ್ಕು ಜನ ಕಂಪನಿನ ಶುರು ಮಾಡಿದ್ವಿ. ಆಮೇಲೆ ಹಂತ ಹಂತವಾಗಿ ಇವರ ಕಠಿಣ ಶ್ರಮದಿಂದ, ಪ್ರಯತ್ನದಿಂದ ನಾಲ್ಕು ಜನರಿಂದ ಪ್ರಾರಂಭ ಆದ ಕಂಪನಿ ಇವಾಗ ನಲ್ವತ್ ಜನ ಇರೋ ಹಾಗೆ ಒಳ್ಳೆ ಡೆವಲಪ್ಮೆಂಟ್ ಆಗಿದೆ. ಹೀಗೆ ಸಂತೋಷವಾಗಿ ನೆಮ್ಮದಿಯಾಗಿ ನಮ್ ಜೀವನ ನಡೀತಾ ಇತ್ತು. ಏನು ಅಂತ ಗೊತ್ತಿಲ್ಲ, ಇದ್ದಕ್ಕಿದ್ದ ಹಾಗೆ ಸಿಡಿಲು ಬಡ್ದ ಹಾಗೆ ಒಂದು ಘಟನೆ ಆಯ್ತು. ಚೆನ್ನಾಗೇ ಇದ್ದ ಇವ್ರು ಇದ್ದಕ್ಕಿದ್ದ ಹಾಗೆ ಆರೋಗ್ಯ ಸರಿ ಇಲ್ದೆ ತುಂಬಾ ದಿನ ಮಲಗ್ಬಿಟ್ರು. ಅದ್ರಿಂದ ನಮ್ಗೆ ಮೇಲ್ ಬರಕ್ಕೆ ಆಗ್ಲಿಲ್ಲ. ಇವರಿಗೆ ಆರೋಗ್ಯ ಸರಿ ಇಲ್ದೆ ಆದಾಗಿಂದ ಆಫೀಸ್ನ ಸರಿಯಾಗಿ ನೋಡ್ಕೊಳ್ಳೋದಕ್ಕಾಗ್ಲೇ ಇಲ್ಲ. ದೊಡ್ಡ ದೊಡ್ಡ ಕ್ಲೈಂಟ್ಸ್ ಎಲ್ಲ ನಮ್ಮನ್ ಬಿಟ್ಟು ಹೋಗೋಕ್ ಶುರು ಮಾಡಿದ್ರು. ಆರ್ಡರ್ಸ್ ಯಾವ್ದೂ ತಗೊಳ್ಳೋದಕ್ಕಾಗ್ಲಿಲ್ಲ. ಕೆಲ್ಸ ಮಾಡ್ದವ್ರಿಗೆ ಸಂಬಳ ಕೊಡಕ್ಕಾಗ್ದೇ ಇರೋ ಮಟ್ಟಕ್ಕಾಗೋಯ್ತು. ಆಫೀಸ್ ಪರಿಸ್ಥಿತಿ, ನಮ್ ಮನೆ ಪರಿಸ್ಥಿತಿ ತುಂಬಾ ಹಾಳಾಗೋಯ್ತು. ಹೀಗೆ ನಡೆದ ವಿಷಯ ಎಲ್ಲ ಕೇಳಿದ ನನ್ನ ಫ್ರೆಂಡ್ ಒಬ್ಳು, ನೀವು ಬಿಸ್ನೆಸ್ನಲ್ಲಿ ಮುಂದೆ ಬಂದಿದ್ದು, ನೀವು ಕೈ ತುಂಬಾ ಸಂಪಾದನೆ ಮಾಡಿದ್ದನ್ನು, ನೀವು ನೆಮ್ಮದಿಯಾಗಿ ಬಾಳೋದು ಹಿಡಿಸ್ದೇ ಇರೋ ಯಾರೋ ಒಬ್ರದ್ದು ಕೆಟ್ಟ ಕಣ್ದೃಷ್ಟಿ ನಿಮ್ಮೇಲೆ ಬಿದ್ದಿದೆ ಅಂತ ಅವಳು ನಿಖರವಾಗಿ ಹೇಳಿದ್ಲು. ಹ್ಮ್ ಅವಳು ಇನ್ನೊಂದು ನಂಬಿಕೆ ಬರೋ ವಿಷಯನೂ ನಮಗ್ ಹೇಳಿದ್ಲು. ಆ ಒಂದು ವಿಷಯ ನಮ್ಮ ಜೀವನಾನೇ ಬದಲಾಯಿಸುತ್ತೆ ಅಂತ ಆಗ ನನಗ್ ಗೊತ್ತಾಗ್ಲಿಲ್ಲ. ಅದೇ ಕೀರ್ತಿಮುಖ ಸರ್ವದೃಷ್ಟಿ ಕವಚ. ಆ ಕೀರ್ತಿಮುಖ ಸರ್ವದೃಷ್ಟಿ ಕವಚವನ್ನ ಆರ್ಡರ್ ಮಾಡಿ ನಾವು ತಗೊಂಡ್ವಿ. ಬೇರೆಯವರ ಕಣ್ಣಿಗ್ ಬೀಳೋ ಹಾಗೆ ನಮ್ಮ ಆಫೀಸ್ ಬಾಗ್ಲಲ್ಲಿ, ನಮ್ ಮನೆ ಬಾಗ್ಲಿಗೂ ಆ ಕವಚನ ನೇತ್ ಹಾಕಿದ್ವಿ. ಇದನ್ನ ಅದೃಷ್ಟ ಅಂತಾನೆ ಹೇಳ್ಬೇಕು. ಯಾವಾಗ ಆ ಕವಚವನ್ನ ನಮ್ ಮನೆ ಬಾಗ್ಲಲ್ಲಿ, ನಮ್ಮ ಆಫೀಸ್ ಬಾಗ್ಲಿಗೆ ನೇತ್ ಹಾಕಿದ್ವೋ ಅವತ್ತಿನಿಂದಾನೆ ನಮಗ್ ಬಂದಿದ್ದ ಕಷ್ಟ ಸ್ವಲ್ಪ ಸ್ವಲ್ಪವಾಗಿ ಕಡಿಮೆ ಆಗ್ತಾ ಹೋಯ್ತು. ಇಲ್ಲಿರೋ ಕೀರ್ತಿಮುಖ ಸರ್ವದೃಷ್ಟಿ ಕವಚ ನಮ್ಮನೆಗ್ ಬಂದಾಗಿಂದ ಯಾರ ಕೆಟ್ಟ ಕಣ್ ದೃಷ್ಟಿನೂ ಹೊಟ್ಟೆ ಕಿಚ್ಚಿನ ದೃಷ್ಟಿನೂ ನಮ್ ಮೇಲೆ ಬೀಳೋದೇ ಇಲ್ಲ. ನಮ್ಮ ಕೆಲ್ಸದಲ್ಲಿ ಯಾವುದೇ ರೀತಿ ಅಡ್ಡಿ ಇಲ್ದೆ ಒಳ್ಳೆ ಬೆಳವಣಿಗೆ ಆಯ್ತು. ಇದಕ್ಕೆಲ್ಲ ಕಾರಣ ಈ ಕೀರ್ತಿಮುಖ ಸರ್ವದೃಷ್ಟಿ ಕವಚನೇ.
ಇಷ್ಟೆಲ್ಲ ಶಕ್ತಿ ಇರುವ ಕೀರ್ತಿಮುಖ ಸರ್ವದೃಷ್ಟಿ ಕವಚವನ್ನ ಮಹಾರುದ್ರ ಯಾಗ, ನವಗ್ರಹ ಯಾಗ ಮಾಡಿ ಮಹಾರುದ್ರನಾಂಶವಾಗಿ ನಿಮ್ಮ ಬಳಿಗೆ ಬರುತ್ತದೆ. ಇದು ನಿಮ್ಮನ್ನು, ನಿಮ್ಮ ಮನೆಯನ್ನು ಕಣ್ಣು ದೃಷ್ಟಿಯಂತಹ ದುಷ್ಟ ಶಕ್ತಿಗಳಿಂದ ಕಾಪಾಡುತ್ತದೆ. ಇದನ್ನು ತಕ್ಷಣ ಆರ್ಡರ್ ಮಾಡಲು ಸ್ಕ್ರೀನ್ ಅಲ್ಲಿ ಕಾಣುವ ಸಂಖ್ಯೆಗೆ ಕರೆ ಮಾಡಿ.
ಹಲವಾರು ಜನ ಪಂಡಿತರು ಶಕ್ತಿಶಾಲಿ ಮಂತ್ರಗಳನ್ನ ಉಚ್ಚಾರಣೆ ಮಾಡಿ ಶ್ರದ್ಧೆಯಿಂದ ಹೋಮ ಮಾಡಿ ತಯಾರಿಸಿದ್ದೇ ಈ ನವರತ್ನ ಉಂಗುರ. ಈ ನವಗ್ರಹ ಉಂಗುರನ ಬೆರಳಿಗೆ ಹಾಕೊಂಡ್ರೆ ಸಂಪತ್ತು, ಅದೃಷ್ಟ ನಿಮ್ಮನ್ನ ಬಂದು ಸೇರುತ್ತೆ.